ಬಾಲಿವುಡ್ ನಟಿ ಪ್ರೀತಿ ಜಿಂಟಾ, ನಮ್ಮ ಸ್ಯಾಂಡಲ್ವುಡ್ ಡಿಂಪಲ್ ಕ್ವೀನ್ ಎಂದೇ ಕರೆಯಲಾಗುವ ರಚಿತಾ ರಾಮ್, ಹೀಗೆ ಅನೇಕ ನಟ ನಟಿಯರು ನಗುವಾಗ ಡಿಂಪಲ್ ಬೀಳೋದನ್ನ ನೋಡಿರಬಹುದು. ಈ ರೀತಿ ಕೆನ್ನೆ ಮೇಲೆ ಗುಳಿ ಎಲ್ಲರಿಗೂ ಬೀಳೋದಿಲ್ಲ. ಆದ್ರೆ ಈ ರೀತಿ ಡಿಂಪಲ್ ಬೀಳೋರು ಬಹಳ ಸುಂದರವಾಗಿ ಕಾಣಿಸ್ತಾರೆ ಎಂದು ಎಲ್ಲರೂ ಹೇಳ್ತಾರೆ. ಇದು ಒಂದು ರೀತಿಯ ಸೌಂದರ್ಯದ ಸಂಕೇತವಿದ್ದಂತೆ. ಇನ್ನು ಕೆಲವರು ಕೆನ್ನೆ ಮೇಲೆ ಗುಳಿ ಬೀಳುವವರು ಬಹಳ ಅದೃಷ್ಟವಂತರು ಅಂತಾನೂ ಹೇಳ್ತಾರೆ. ಆದ್ರೆ ಈ ರೀತಿ ಡಿಂಪಲ್ ಯಾಕೆ ಬೀಳುತ್ತೆ ಅಂತ ನಿಮಗ್ ಗೊತ್ತಿದ್ಯಾ? ಇದರ ಹಿಂದಿರುವ ಇಂಟ್ರೆಸ್ಟಿಂಗ್ ವಿಚಾರವನ್ನ ತಿಳಿದುಕೊಳ್ಳಿ. ನಮ್ಮ ಮುಖದಲ್ಲಿ ಕಂಡುಬರುವ ಪ್ರಮುಖ ಸ್ನಾಯುಗಳಲ್ಲಿ ಜೈಗೋಮ್ಯಾಟಿಕಸ್ ಎಂಬ ಸ್ನಾಯು ಕೂಡ ಒಂದು. ಈ ಸ್ನಾಯು ನಗುತ್ತಿರುವಾಗ ಕೆನ್ನೆಗಳ ಮೇಲೆ ಒತ್ತಡವನ್ನ ಉಂಟು ಮಾಡುತ್ತದೆ, ಚರ್ಮವನ್ನ ಒಳಮುಖವಾಗಿ ಎಳೆಯುತ್ತದೆ. ಕೆಲವು ಸಂದರ್ಭಗಳಲ್ಲಿ ಈ ಸ್ನಾಯು ಎರಡು ಭಾಗಗಳಾಗಿ ವಿಭಜನೆಯಾಗಿ ಮಧ್ಯದಲ್ಲಿ ಅಂತರವನ್ನ ಸೃಷ್ಟಿ ಮಾಡುತ್ತದೆ. ಇದು ಕೆನ್ನೆಗಳ ಮೇಲೆ ಡಿಂಪಲ್ ಆಗಿ ಕಾಣಿಸಿಕೊಳ್ಳುತ್ತದೆ. ಈ ಡಿಂಪಲ್ ರಚನೆಗೆ ನಿಜವಾದ ಕಾರಣ ಇದಾಗಿದೆ. ಕೆನ್ನೆಯ ಮೇಲೆ ಕಂಡುಬರುವ ಗುಳಿಗಳು ಸಾಮಾನ್ಯವಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರೋದಿಲ್ಲ. ವೈದ್ಯರ ಪ್ರಕಾರ ಅವು ಸ್ನಾಯು ವ್ಯತ್ಯಾಸದಿಂದ ಕಂಡುಬರುವಂತಹ ಸಮಸ್ಯೆಯಾದ್ರೂ ನಮ್ಮ ದೇಹಕ್ಕೆ ಯಾವುದೇ ರೀತಿಯಲ್ಲಿಯೂ ಹಾನಿ ಮಾಡುವುದಿಲ್ಲ. ಕೆಲವರಲ್ಲಿ ಇದು ಚಿಕ್ಕ ವಯಸ್ಸಿನಿಂದಲೇ ಸ್ಪಷ್ಟವಾಗಿ ಗೋಚರಿಸಬಹುದು, ಇನ್ನು ಕೆಲವರಲ್ಲಿ ಅಸ್ಪಷ್ಟವಾಗಿ ಕಾಣಿಸಬಹುದು. ಈ ರೀತಿ ಕಂಡುಬರುವ ಡಿಂಪಲ್ಗಳು ದೇಹಕ್ಕೆ ಹಾನಿ ಮಾಡುವುದಿಲ್ಲ. ಅವು ಆನುವಂಶಿಕವಾಗಿ ಬಂದಿರಲಿ ಅಥವಾ ಸ್ನಾಯುಗಳ ಆಕಾರದಲ್ಲಿನ ವ್ಯತ್ಯಾಸಗಳಿಂದಾಗಿರಲಿ, ಅವು ಯಾವುದೇ ರೀತಿಯಲ್ಲಿ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರೋದಿಲ್ಲ.